ಎಲ್ರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತು ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿರ್ತಕ್ಕಂಥ ದೇವರ ಮಕ್ಕಳ ಜೊತೆಯಲ್ಲಿ ನಮ್ಮ ಮಾರುತಿ ಅಣ್ಣ ಅವ್ರದ್ದು ಜನ್ಮದಿನ. ಹಾಗಾಗಿ ಇಲ್ಲಿರ್ತಕ್ಕಂಥ ಎಲ್ಲ ದೇವರ ಮಕ್ಕಳಿಗೂ ಇವತ್ತಿನ ಟಿಫನ್ ಅಂದ್ರೆ ಪ್ರಸಾದದ ವ್ಯವಸ್ಥೆಯನ್ನ ಮಾಡಿಕೊಟ್ಟಿದ್ದಾರೆ. ಭಗವಂತ ಅವರಿಗೆ ಆಯುಷ್ಯು, ಆರೋಗ್ಯ, ಸುಖ, ಶಾಂತಿ ಎಲ್ಲವನ್ನ ಕರುಣಿಸ್ಲಿ. ಜೋರಾಗಿ ಒಂದ್ಸತಿ ಕ್ಲಾಪ್ ಮಾಡಿ. ಹಾಗೆ ಪ್ರತಿಯೊಬ್ಬರು ಸಹ ಕೈನ ಉದ್ದೇಶ ಇರ್ತೀನಿ, ಒಳ್ಳೇದಾಗ್ಲಿ, ಆಯುಷ್ಯು, ಆರೋಗ್ಯ, ಸುಖ, ಶಾಂತಿಯನ್ನ ಭಗವಂತ ಕರುಣಿಸ್ಲಿ ಸರ್. ಜನ್ಮದಿನದ ಹಾರ್ದಿಕ ಶುಭಾಶಯಗಳು. ದೇವರು 100 ವರ್ಷ ಚೆನ್ನಾಗಿರ್ಲಿ ನಿಮ್ಗೆ. ಯಾಕಂದ್ರೆ ಇಲ್ಲಿರ್ತಕ್ಕಂಥ ಅವರ ಹೊಟ್ಟೆಯನ್ನ ನೀವು ತುಂಬಿಸ್ತಾ ಇದ್ದೀರಾ, ನಿಮ್ಮ ಹೊಟ್ಟೆಯನ್ನ ಭಗವಂತ ತುಂಬಿಸ್ಲಿ, ಒಳ್ಳೇದಾಗ್ಲಿ ನಿಮ್ಗೆ. ಹಾಗೆ ನಮ್ಮ ಒಂದು ಆಶ್ರಮದ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಸರ್, ಆಶ್ರಮ ನಾನು ವಿಡಿಯೋಸ್ ನೋಡಿದೀನಿ. ಈ ತರ ಯಾರು ಮಾಡಕ್ಕಾಗಲ್ಲ. ಜನ ಬೇಕಾದ್ರೆ ಏನ್ ಬೇಕಾದ್ರೂ ಮಾಡ್ಬೋದು. ಈ ತರ ಒಂದ್ ಸೇವೆ ಮಾಡೋದು ಅದೊಂದು ಪುಣ್ಯ. ನೀವು ಈ ತರ ಒಂದ್ ಸೇವೆ ಎಷ್ಟು ಜನ ಮಾಡ್ತಾ ಇದ್ದೀರಾ ಅಂತಂದ್ರೆ, ವಿಡಿಯೋಸ್ ನೋಡಿದಾಗ ಎಲ್ಲ ಒಂದೊಂದ್ ತರ ಮಾತಾಡ್ತಾರೆ ಅದ್ರ ಬಗ್ಗೆ, ಆ ತರ ದುಡ್ಡು ಬರ್ತೈತೆ, ಈ ತರ ದುಡ್ಡು ಬರ್ತೈತೆ, ಇವ್ರಿಗೆ ಅದಕ್ಕೆ ಮಾಡ್ತಾರೆ ಅಂತೇಳಿ. ಅದು ಇಲ್ಲಿ ಬಂದು ನೋಡಿದ್ರೆ ಗೊತ್ತಾಗ್ತೈತೆ, ಇಲ್ಲಿ ಇಷ್ಟು ಜನ ಇದ್ದಾರೆ, ಯಾವ ತರ ಸೇವೆ ಮಾಡ್ತಾ ಇದ್ದೀರಾ ನೀವು ಅಂತ ಅಂದ್ಬಿಟ್ಟು. ನಿಜವಾಗ್ಲೂ ನಿಮ್ಗೆ thanks ಹೇಳ್ಬೇಕು ಸರ್. ದುಡ್ಡು ಎಲ್ಲರ ಹತ್ರ ಇರುತ್ತೆ, ಮನುಷ್ಯ ಎಲ್ಲಾರು ಮನುಷ್ಯ. ಅದು ಈ ತರ ಸೇವೆ ಮಾಡ್ಬೇಕು ಅಂತಂದ್ರೆ ಹ್ಯಾಟ್ಸ್ ಆಫ್ ಸರ್, ನಿಮ್ಗೆ thanks ಹೇಳ್ಬೇಕು ಸರ್. ಇದೇ ತರ ನಿಮ್ಗೆ ಸೇವೆ ಮಾಡೋದಕ್ಕೆ ಶಕ್ತಿ ಕೊಡ್ಲಿ ದೇವರು, ಒಳ್ಳೇದಾಗ್ಲಿ ಸರ್ ನಿಮ್ಗೆ.
ಯಾವಾಗ್ಲೂ ಮಾತಾಡೋರು ಮಾತಾಡ್ತಾನೆ ಇರ್ತಾರೆ ಸರ್. ಏನ್ ಗೊತ್ತಾ, ಒಂದ್ ಊರು ಹೋದ್ಮೇಲೆ ಅಲ್ಲಿ ಬೀದಿ ನಾಯಿಗಳು ನಾಲ್ಕಿದ್ದೇ ಇರ್ತವೆ. ಅದ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೋಬಾರ್ದು. ಜೀವನದಲ್ಲಿ ಕೆಲಸ ಮಾಡ್ತಾ ಇರ್ಬೇಕು. ಆ ಬೊಗಳ ನಾಯಿಗಳಿಗೆಲ್ಲ ಬಿಸ್ಕೆಟ್ ಹಾಕೊಂಡು ಹೋಯ್ತಾ ಇರ್ಬೇಕು ಅಷ್ಟೇ.
ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತು ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿರ್ತಕ್ಕಂಥ ದೇವರ ಮಕ್ಕಳ ಜೊತೆಯಲ್ಲಿ ತನ್ಮಯಿ ಮೇಡಮ್ ಅವರು ತಮ್ಮ ಜನ್ಮದಿನವನ್ನ ಅರ್ಥಪೂರ್ಣವಾಗಿ ಆಚರಣೆ ಮಾಡ್ಕೊಳ್ತಾ ಇದ್ದಾರೆ. ಹಾಗೆ ಈ ಒಂದು ದೇವರ ಮಕ್ಕಳ ಆಶೀರ್ವಾದ ಪಡೆಯಲಿಕ್ಕೆ ರಾಜಣ್ಣ ಅವರು ಬಂದಿದ್ದಾರೆ, ಹಾಗೆ ಲಕ್ಷ್ಮಿ ಅಮ್ಮ ಅವರು ಕೂಡ ಬಂದಿದ್ದಾರೆ. ಅವರಿಗೆ ಭಗವಂತ ಅವರ ಕುಟುಂಬಕ್ಕೆ ಒಳ್ಳೇದ್ ಮಾಡ್ಲಿ, ಆಯಸ್ಸು, ಆರೋಗ್ಯ, ಸುಖ, ಶಾಂತಿ ಎಲ್ಲವನ್ನ ಭಗವಂತ ಕರುಣಿಸ್ಲಿ. ಇಲ್ಲಿರ್ತಕ್ಕಂಥ ಶನೇಶ್ವರ ಸ್ವಾಮಿಯವರ ಆಶೀರ್ವಾದ, ಶಿವಕುಮಾರ ಸ್ವಾಮಿಯವರ ಆಶೀರ್ವಾದ, ನಾವೆಲ್ಲದಕ್ಕಿಂತ ಹೆಚ್ಚಾಗಿ ಇಲ್ಲಿರ್ತಕ್ಕಂಥ ಎಲ್ಲ ದೇವರ ಮಕ್ಕಳ ಆಶೀರ್ವಾದ ಅವರ ಕುಟುಂಬಕ್ಕೆ ಸಿಗ್ಲಿ. ದಯವಿಟ್ಟು ಜೋರಾಗಿ ಒಂದ್ಸತಿ ಕ್ಲಾಪ್ ಮಾಡಿ. ಹಾಗೆ ಪ್ರತಿಯೊಬ್ಬರು ಕೂಡ ಕೈನ ಕೈ ಚಾಚಿ ಒಳ್ಳೇದಾಗ್ಲಿ, ಆಯುಷು, ಆರೋಗ್ಯ ಎಲ್ಲವನ್ನ ಭಗವಂತ ಕರುಣಿಸ್ಲಿ ಅಂತ ಹೇಳಿ ಬೇಡ್ಕೊಳ್ಳೋಣ. ಒಳ್ಳೇದಾಗ್ಲಿ ಸರ್. ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಇಲ್ಲಿಗೆ ಬೇಕಾದಂತ ಇಷ್ಟು ಸಾಮಗ್ರಿಗಳನ್ನ ತಂದ್ಕೊಟ್ಟಿದ್ದಕ್ಕೆ ನಿಮ್ಗೆ ಒಳ್ಳೇದಾಗ್ಲಿ. ಹಾಗೆ ಇಲ್ಲಿರ್ತಕ್ಕಂಥ ಹೊಟ್ಟೆ ಅಂದ್ರೆ ಇಲ್ಲಿರ್ತಕ್ಕಂಥ ಬಡ ಜನರ ಅಂದ್ರೆ ದೇವರ ಮಕ್ಕಳ ಹೊಟ್ಟೆಯನ್ನ ನೀವು ತುಂಬಿಸಿದ್ರೆ ನಿಮ್ಮ ಹೊಟ್ಟೆಯನ್ನ ದೇವರು ತುಂಬಿಸ್ತಾನೆ. ದೇವ್ರು ಒಳ್ಳೇದ್ ಮಾಡ್ಲಿ ಸರ್. Thank you. ನಮ್ಮ ಒಂದು ಆಶ್ರಮದ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ನನ್ನ ಪ್ರಕಾರ ತುಂಬಾ ಚೆನ್ನಾಗಿ ನಡೆಸ್ತಾ ಇದ್ದೀರಾ. ಇಂಥ ಒಂದು ಕಾರ್ಯಕ್ರಮವನ್ನು ನಾವು ನಡೆಸಬೇಕು ಅಂತ ನಮ್ಮ ಒಂದು ಆಲೋಚನೆ ಇದೆ ಮುಂದೆ ಬೆಂಗಳೂರು ನಾರ್ತಲ್ಲಿ. ನೋಡೋಣ, ಭಗವಂತ ಚೆನ್ನಾಗಿಲ್ಲ ಆ ಆಶೀರ್ವಾದ ಆ ಟೈಮ್ ಬಂದಾಗ ಖಂಡಿತ ನಾವು ಅಂತ ಒಂದು ಆಶ್ರಮನ ನಡೆಸ್ತೀವಿ. ನನಗೆ ಒಂದು ಆಸೆ ಇದೆ, ಇದೇ ತರ ನಡೆಸಬೇಕು ಅಂತ. ನಮ್ಮ ಯೋಗೇಶ್ ಅವರು ಏನ್ ನಡೆಸ್ತಾ ಇದ್ರೋ ಅದೇ ತರ ಒಂದು ನಡೆಸಬೇಕು ಅಂತ ನಮಗೂ ಒಂದು ಆಸೆ ಇದೆ. ನೋಡೋಣ, ಭಗವಂತ ಆಶೀರ್ವಾದ ಮಾಡಿದ್ರೆ ಶಿವಕುಮಾರ್ ಸ್ವಾಮಿಗಳು ನಾವು ಒಂದು ನಡೆಸಕ್ಕೆ ಒಂದು ಪ್ರಯತ್ನ ಪಡ್ತೀವಿ. ಎಲ್ಲ ಆರೋಗ್ಯವಾಗಿರಿ. ನಮ್ಮ ಕಡೆಯಿಂದ ಏನಾದ್ರು ಬೇಕಾದ್ರೆ ನಾವು ಸಹಾಯ ಮಾಡ್ತೀವಿ ಅವಾಗ.
Thank you. ಎಲ್ಲರೂ ನೆಮ್ಮದಿಯಾಗಿ ಊಟ ಮಾಡಿ, ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ. Thank you. ಸ್ನೇಹಿತರು ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Janasnehi Yogesh. ಇವತ್ತು ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮಕ್ಕೆ ಸಂತೋಷ್ ಅಣ್ಣವರು ಅವರ ಕುಟುಂಬಸ್ಥರು ಬಂದಿದ್ದಾರೆ. RV event management ಇಂದ ತುಂಬಾ ಸಂತೋಷ ಆಗುತ್ತೆ. ಇಲ್ಲಿರ್ತಕ್ಕಂಥ ಎಲ್ಲ ದೇವ್ರ ಮಕ್ಕಳಿಗೆ ಬೇಕಾಗುವಂತ ದಿನಸಿ ಸಾಮಗ್ರಿಗಳು, ರೇಷನ್ ಆಗಿರ್ಬೋದು, ತರಕಾರಿ ಆಗಿರ್ಬೋದು ತಂದುಕೊಟ್ಟಿರ್ತಾರೆ. ಭಗವಂತ ಅವರ ಕುಟುಂಬಕ್ಕೆ ಒಳ್ಳೇದ್ ಮಾಡ್ಲಿ. ಅಮ್ಮವರು ಮಂಗಳೂರಲ್ಲಿ ಇರೋದು, ಬೀಡಿ ಕಟ್ತಾ ವಿಡಿಯೋ ನೋಡ್ತಾರಂತೆ. ನೋಡೋಣ ಹೇಗಿದೆ ನಮ್ಮ ಆಶ್ರಮ, ಹೇಗಿದೆ ಅಮ್ಮ?
ಏನ್ ಹೇಳಕ್ ಇಷ್ಟಪಡ್ತೀರಾ? ಜೋರಾಗಿ ಮಾತಾಡಿ.
ತುಂಬಾ ಚೆನ್ನಾಗಿದೆ. ಖುಷಿ ಆಗುತ್ತೆ.
ಎಲ್ಲಿಂದ ಬಂದಿದ್ದು ನೋಡಕ್ ನೀವು?
ಮಂಗಳೂರಿಂದ.
ಮಂಗಳೂರಿಂದ.
ಮಂಗಳೂರಿಂದ ತುಂಬಾ ದೂರ ಉಂಟು, ಮಾಂಟ್ರಾಡಿ.
ವಿಡಿಯೋ ಹೇಗ್ ನೋಡ್ತೀರಾ ನಮ್ದೆಲ್ಲ?
ಯೂಟ್ಯೂಬ್ ಅಲ್ಲಿ.
ಯೂಟ್ಯೂಬ್ ಅಲ್ಲಿ ನೋಡ್ತೀರಾ? ಏನ್ ಅನ್ಸುತ್ತೆ ನಮ್ಮ ಆಶ್ರಮ ನೋಡಿ?
ಖುಷಿ ಆಗುತ್ತೆ.
ಹೌದಾ? Thank you, thank you. ನೀವೇನ್ ಹೇಳಕ್ ಇಷ್ಟಪಡ್ತೀರಾ?
ಸರ್, ನೀವು ಪುಣ್ಯ ಮಾಡಿರಬೇಕು. ಯಾಕಂದ್ರೆ ಇಷ್ಟು ಒಂದು ತಂದೆ ತಾಯಿಯನ್ನು ನೋಡೋಕ್ಕೆ ಒಂದು ಮಕ್ಕಳಿಂದ ಆಗಲ್ಲ. ಆದ್ರೆ ಇಷ್ಟು ಜನ ತಂದೆ ತಾಯಿಯನ್ನು ನೋಡ್ತಾ ಇದ್ದೀರಾ, ನಿಮಗೆ ತುಂಬ ಖುಷಿ ಆಗುತ್ತೆ. ಅದು ಕಣ್ಣಲ್ಲಿ ನೀರು ಬರುತ್ತೆ, ಮಾತಾಡೋಕ್ಕಾಗಲ್ಲ.
Thank you so much. ನೋಡಿ, ಸಂತೋಷ ಆಗತ್ತೆ. ಮಂಗಳೂರಿಂದ ಬಂದು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಸಹಾಯ ಮಾಡಿರೋ ಇವರಿಗೆ, ಇವ್ರ ಕುಟುಂಬಕ್ಕೆ ಒಳ್ಳೇದು ಮಾಡಲಿ ಭಗವಂತ. ದಯಮಾಡಿ ಪ್ರತಿಯೊಬ್ಬರು ಕೂಡ ವಿಡಿಯೋ ಶೇರ್ ಮಾಡಿ. ವಿಡಿಯೋ ಮಾಡೋ ಉದ್ದೇಶ ಏನ್ ಗೊತ್ತಾ? ತಂದು ಕೊಟ್ಟಿದ್ದಾರೆ ಅಂತ ಅಲ್ಲ, ಇನ್ನೊಬ್ರು ಇದನ್ನ ನೋಡಿ ಎಷ್ಟೋ ಆಶ್ರಮಗಳಿಗೆ ಸಹಾಯ ಮಾಡುವಂತ ಶಕ್ತಿ ಮತ್ತೆ ಒಂದು ಮನಸ್ಸು ಬರಲಿ ಅನ್ನೋ ಉದ್ದೇಶಕ್ಕಷ್ಟೇನೆ ಅಲ್ವಾ ಅಣ್ಣ? ಈಗ ಇಲ್ಲಿ ನೋಡಿ ಮತ್ತೆ ಇನ್ನೊಬ್ರು ಸಹಾಯ ಮಾಡೋಕ್ಕೆ ಮನಸ್ಸು ಬರಲಿ, ಅದಕ್ಕಾಗಿ ದಯಮಾಡಿ ಪ್ರತಿಯೊಬ್ಬರು ಕೂಡ ವಿಡಿಯೋ ಶೇರ್ ಮಾಡಿ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಶನೇಶ್ವರ ಒಳ್ಳೇದು ಮಾಡ್ಲಿ. ನಮಸ್ಕಾರ. ಎಲ್ರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತು ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿರ್ತಕ್ಕಂಥ ದೇವರ ಮಕ್ಕಳ ಜೊತೆಯಲ್ಲಿ ನಾಗೇಶ್ ಅಣ್ಣ ಅವರು ತಮ್ಮ ಜನ್ಮದಿನವನ್ನು ಆಚರಣೆ ಮಾಡ್ಕೊಳ್ತಾ ಇದ್ದಾರೆ. ಅವರ ಜನ್ಮದಿನದ ಪ್ರಯುಕ್ತ ಅವರೆಲ್ಲ ಸ್ನೇಹಿತರು ಸೇರಿ ಇಲ್ಲಿರ್ತಕ್ಕಂಥ ಎಲ್ಲಾ ದೇವರ ಮಕ್ಕಳಿಗೂ ಪ್ರಸಾದದ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ದಯವಿಟ್ಟು ಜೋರಾಗಿ ಒಂದ್ಸರಿ ಕ್ಲಾಸ್ ಮಾಡಿ. ಹಾಗೆ ಪ್ರತಿಯೊಬ್ಬರು ಕೂಡ ಕೈ ಕಾಣಿಕೆ ಸೇರಿಸಿ ಅವ್ರಿಗೆ ಒಳ್ಳೇದಾಗ್ಲಿ, ಆಯುಷು, ಆರೋಗ್ಯ, ಸುಖ, ಶಾಂತಿ ಎಲ್ಲವನ್ನ ಭಗವಂತ ಕರುಣಿಸ್ಲಿ. ಶನೇಶ್ವರ ಸ್ವಾಮಿಯವರ ಆಶೀರ್ವಾದ, ಶಿವಕುಮಾರ ಸ್ವಾಮಿಯವರ ಆಶೀರ್ವಾದ ಸಿಗ್ಲಿ. ದೇವರು ಒಳ್ಳೇದ್ ಮಾಡ್ಲಿ ಸರ್ ನಿಮ್ಗೆ ಮತ್ತೆ ನಾಗೇಶ್ ಅಣ್ಣ ಅವ್ರಿಗೆ ಒಳ್ಳೇದ್ ಮಾಡ್ಲಿ ದೇವರು.